ತೆಗಿಯೋದನ್ನ ಶಿಪ್ಪಿ ಶಿಪ್ಪಿ ತೆಗಿಯೋದು,
ಏನ್ ಮಾಡ್ತಿ ಚಿನ್ನಿ? ಅದ್ ಮಕ್ಕೊಂಡ ಓದ್ಬೇಕನ ಬೆಳ್ಳುಳ್ಳಿ?
ಶಿಪ್ಪಿ ತೆಗಿಯೋದು.
ಹಾಂ, ಹೋಗಿ ಮತ್ತೊಂದು ತರ್ತಾನ ಹೋಗಿ. ಹ್ಞೂ ಹ್ಞೂ ಹಂಗೆ ಹೊಡಿತಾರ ನಾ ಬೆಳ್ಳುಳ್ಳಿ ಹಂಗೆ ಹೊಡಿತಾರನ? ಹಾಂ, ಬೆಳ್ಳುಳ್ಳಿ ಹಂಗೆ ಜಜ್ತಾರ ಅವನ? ಬೆಳ್ಳುಳ್ಳಿದೊಳಗೆ ಆಟ ನಡ್ದೈತೆ ನೋಡ್ರಿ ನಮ್ಮ ಚಿನ್ನಿದು. ಹ್ಞೂ
ಯಾಕ ಚಿನ್ನಿ?
ಹ್ಞೂ ನೋಡಿದ್ರಿ ಹಂಗೆ ಜಜ್ತಾರ ಅಂತ ಬೆಳ್ಳುಳ್ಳಿ. ಅವ್ರ ಮಮ್ಮಿ ಜಜ್ಜೋದು ನೋಡ್ಯಾಳ ಏನ? ಹ್ಞೂ ಎಲ್ಲಿ ಪಪ್ಪ? ನಾ ಮಮ್ಮಿ ಮಮ್ಮಿ ಪಪ್ಪ ಅಲ್ಲ, ಪಪ್ಪ ಹೊರಾಗದ ನೋಡ್ರಿ. ಅವ್ರ ಮಮ್ಮಿ ಒಂದು ತಟ ಕಾಣಲಿಲ್ಲ ಅಂದ್ರೆ ಪಪ್ಪ ಅಂತ ಪಪ್ಪ ಅಂತ ಹುಡ್ಕೊಂತ ಅರಿಡಕತ್ತ. ಎಲ್ಲೋದ್ಲು ಮಮ್ಮಿ? ಎಲ್ಲೋದ್ಲು ಮಮ್ಮಿ? ಕೈ ಮಾಡೋದು ನೋಡ್ರಿ ಹಿಂಗಂತ ಕೈ.
ಓಯ್ ಗುರವ್ವ.
ಆಟಕತ್ತೆ ಅನ್ನಕ್ಕೆಲ್ಲ ಒಳಗೆ. ಚಿನ್ನಿ, ನಿಮ್ಮ ಮಮ್ಮಿ ಕರೆಯಾಕ್ತ ನೋಡಲ್ಲಿ, ನಿಮ್ಮ ಮಮ್ಮಿ ಕರೆಯಾಕ್ತ. ಎಲ್ಲಿ ಎಲ್ಲೋದ್ಲು ಮತ್ತ ಮಮ್ಮಿ? ಎಲ್ಲೋದ್ಲು? ಹಾಂ, ಆಕಿನ ಹಿಡಿಬೇಡ, ಆಕಿನ ಬಿಡು, ಈಗ ಆಡಕತ್ತಾಳ ಆಕಿ. ಹ್ಞೂ ಹಂಗೆ ಊದುದನ ಅದು ನೋಡ್ರಿ, ಊದ್ತಾಳ ನೋಡ್ರಿ. ಆತ ಸರಿ. ಹ್ಞೂ ಚಲ್ಲಟ್ಟತ್ತದ ಆಕಿಗೆ. ಈಗ ಸರಲ್ಲ ನೋಡಿ, ಹೆಂಗೆ ಸರಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡೀನಿ. ನೀವೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ನೀವು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಸೊ ಈಗ ಫಸ್ಟ್ ಎಲ್ಲರೂ ಗಂಜಿ ಕುಡಿಯಾಕಂತೀವಿ. ಗ್ಲಾಸ್ ಇಲ್ಲ. ಸೊ ಎಲ್ಲರ ಮನ್ಯಾಗೂ ಎದ್ದುಗಡೆನ ಫಸ್ಟು ಚಹಾ ಕಾಫಿ ಕುಡಿದ್ರ. ನಮ್ಮ ಮನೆಗೂ ದಿನ ಏನು ಮಾಡಂಗಿಲ್ಲ, ಅಪ್ರೂಪ್ ಮಾಡಿರ್ತೀವಿ.
ಇವ ನೋಡಿ, ಬರೀ ಹಾಲು ಹತ್ತ ನೋಡು.
ಏ ಗಂಜಿ ಹಾಕೋ, ಹಾಲು ಅಷ್ಟಂದು ಕೊಡಂಗಿಲ್ಲ ನೋಡ್ರಿ. ಹಾಲು ಅಷ್ಟು ಕುಡಿದ ನಂದು ಗಂಜಿ ಹಾಲು ಅಂತೀವಿ ಅರ್ವಿನ.
ನಂಗೆ ಕೂಡ ಇಷ್ಟ ಆಗಂಗಿಲ್ಲ.
ಗಂಜಿನೂ ಕುಡಿಬೇಕ, ಗುಂಜಿ ಇಷ್ಟ ಆಗಂಗಿಲ್ಲ. ಎಷ್ಟು ಚಲೋ ಅದ.
ಸಪ್ರೇಟ್ ತಿಂತೇನೆ.
ಸಪ್ರೇಟ್ ಆಗಿ ಸಪ್ರೇಟ್ ಅಂತ ಮತ್ತಿನ
ಎಂತ?
ನಾ ಸಪ್ರೇಟ್ ಕುಡಿತೇನೆ.
ಇದು ಚಿನ್ನಿಗೂ ಕುಡ್ಸ ನಿನ್ನಿಗತೆ.
ಹ್ಮ್
ಬರೀ ಫ್ರೆಂಡ್ಸ್, ಹಿಂಗೆ ಬೇಕಿದ್ರು ಹಿಂಗೂ ಕುಡಿಬೋದು. ಇದಕ್ಕೆ ಹಾಲು ಹಾಕೊಂಡು ಕುಡಿ ಕುಡಿತಿದ್ರೆ ಹಾಲು ಹಾಕೊಂಡು ಕುಡಿಬೋದು. ನಾವು ಹಾಲು ಹಾಕೊಂಡು ಕುಡಿತೀವಿ.
ಹಾಕಿದಕ್ಕೆ ಒಂದ್ ಸ್ವಲ್ಪ ಹಾ ಇದು.
ಮಮ್ಮಿ, ನಾವು ಕಾಯಿಸ್ತೇವಲ್ಲ, ಅವಾಗ ನಾ ಸಕ್ರಿಯಾಗ ಕುದಿಸಿ ಬಿಡ್ಬೇಕ ಹಾಲ.
ಹ್ಞೂ ಹೌದನಾ?
ಹೇಳ್ದೆ ನೋಡ.
ಹೇಳ್ತಾ ನೋಡು. ಸೊ ಇವತ್ತು ನೋಡ್ರಿ, ಈ ರೀತಿಯಾಗಿ ರಂಗೋಲಿ ಆಕೈತಿ. ಮುಗಿತಂತಂದು ಹೇಳ್ರಿ ತಂಗಿ ಹಾಕ್ಯಾಳ.
ಮಮ್ಮ.
ನೀ ಹಾಲು ಕುಡ್ದೇನಪ್ಪ ಅರ್ವಿನ್?
ಇಲ್ಲ.
ಎಲ್ಲರೂ ಗಂಜಿ ಕುಡಿದ್ರಿ, ಹಾಲು
ಏ, ಇದನ್ ತಗೋಮ್ಮ. ಏ ಕೂಡ.
ತಗೋತೀನಿ. ಅಮ್ ಅಮ್ ಅಮ್ಮ.
ನೋಡಕ್ಕಿ. ಸರಿ ಸರಿ, ಬಾಯ್ಲೆ.
ಬ್ಯಾರೆದೆಲ್ಲ ಬಾಯಿಗೆ ಇಟ್ಕೋತಾವ, ತಿನ್ನು ಇಂಥ ಬಾಯಿ ಇಟ್ಕೊಳಲ್ಲ.
ಎಲ್ಲಿ ಹೋಗಲ್ಲ. ಹ್ಮ್, ಇಲ್ಲ.
ಬಾ ಅಂತ ಬಾ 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 ಅಂತ.
ಹಿಂಗ್ ಕುಡಿ. I don't know.
ಏ, ಇನ್ನೊಂದ I don't.
ಗ್ಲಾಸ್ನ್ಯಾಗ ತಗೊಂಡು ಕುಡ್ಸಕ್ಕೋರು ಕುಡಿಯವಳು, ಚಮಚದ ತಗೊಂಡು ಕುಡ್ಸಕ್ಕೋರು ಕುಡಿಯವಳು. ಹಾ, ಬಗ್ಲ ಇಟ್ಕೊಂಡು ಗುಡ್ಸು ಆಟ
ಯಾಕಂದ್ರೆ ಅದು ಹೋಗವಲ್ಲಲ್ಲಿ, ಅದ್ ಮತ್ತೆ ಹಾಕೊಂಡೋಳು.
ನೋಡವ, ಅದು ಹೋಗವಲ್ಲಂತ ಮತ್ತೆ ಬಳ ಕೈಲಿ ತಗೊಂಡ್ಲದನ. ಆ
ಹ್ಮ್.
ನಮ್ ಚಿನ್ನಿ ಕಸ ಗುಡ್ಸೋ ಆಟ ನೋಡ್ರಿ ಇಲ್ಲಿ. ಅವನ್ನೆಲ್ಲ ಗುಡ್ಸೋ. ಹ್ಮ್ ಹಾಂ ಗುಡ್ಸ, ಹಾಂ ಗುಡ್ಸ. ನೋಡ್ರಿ ಇಲ್ಲಿ ಅಕ್ಕ ಗುಡ್ಸ ಅಂತಂದು ಅರ್ಧಕ್ಕೆ ಕಸ ಬಿಟ್ಟು ಇಲ್ಲಿ ಕುಂತಾಳ್ರಿ. ತಂಗಿ ಗುಡ್ಸಾಕತ್ತಾಳ, ಅಕ್ಕನ ಕೆಲಸ ತಂಗಿ ಮಾಡಾಕತ್ತಾಳ. ಎಲ್ಲೋದಿ ಚಿನ್ನಿ ಬಾಯ್ಲೆ?
ಕೊಡು.
ಹಾ, ಅಕ್ಕನ ಕೈ ಕೊಡು. ಅಕ್ಕ ಕಸ ಗುಡ್ಸ ಅಕ್ಕ ಅನ್ನ. ಹೋಗ್ ಕೊಡು ಹೋಗು. ಏ
ನೋಡದನ ಕಸ.
ಹ್ಮ್ ಕುನ್ಕೊಂಡ್ ಕುನ್ಕೊಂಡ್ ಗುಡ್ಸಾಕತ್ತಾಳ.
ಹಾ.
ಅಲ್ಲೊಕ್ಕಿಲ್ಲ ಚಿನ್ನಿ, ಇಲ್ಲಿ ಗುಡ್ಸ್ ಬಾ. ಇಲ್ಲ, ನಾ ಗುಡಿಸ್ತೀನಿ, ಆ ಸರಿನಿ ಅಂತಾಳಕಿ. ಹಾಂ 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 ಹಾಂ. ನೋಡ್ರಿ ಫ್ರೆಂಡ್ಸ್, ಈಗ ನಾಷ್ಟಕ್ಕೆ ದೋಸೆ ಮಾಡ್ಬೇಕು. ಈಗ ದೋಸೆ ಜೊತೆ ಆಲೂಗಡ್ಡೆ ಪಲ್ಯ ಮಾಡ್ಬೇಕು. ಹಸ್ಬೆಂಡಿಗೆ ನಿನ್ನೆ ಹೇಳಿದ್ದೆ ಆಲೂಗಡ್ಡೆ ತೊಗೊಂಬರ್ರಿ ಅಂತೇಳಿ. ಸೊ ನಾವು ದೇವಸ್ಥಾನಕ್ಕೆ ಹೊಂಟಿದ್ವಲ್ಲ, ಮತ್ತು ಟೈಮ್ ಆಗತ್ತೆ ಅಂತಂದು ಹಂಗೆ ಬಂದರು. ಬರೋ ಮುಂದಾಗ ತೊಗೊಂಬರ್ಬೇಕಂತೇಳಿ ಮಾಡಿದ್ವಿ, ಬಟ್ ಬರೋ ಬದಲು ಆಗ ಮರ್ತ ಬಂದ್ಬಿಟ್ವಿ ಎಲ್ಲರೂ. ಈಗ ಮತ್ತು ಮುಂಜಾನೆ ಎದ್ದು ಇಲ್ಲೇ
ಎಲ್ಲಾರನು ಅಲ್ಲೇ ಮರ್ತು ಬಿಟ್ಟು ಬಂದಾಳ್ರಿ ನಮ್ಮ ಅಕ್ಕ.
ಮತ್ತು ಈಗ ಇಲ್ಲೇ ಮಿರ್ದಾಗ ಅಂಗಡಿ ಇದಾವಲ್ಲ, ಸೊ ಇಲ್ಲೇ ಹೋಗಿ ತಮ್ಮ ತಗೊಂಬಂದ ಈಗ ಕುದಿಸ್ಕೊಂಡು ಒಗ್ಗರಣೆ ಹಾಕಕ್ಕಂತೀವಿ ನೋಡ್ರಿ. ತಂಗಿ ಈಗ ಆಲೂಗಡ್ಡೆ ಸ್ಮ್ಯಾಶ್ ಮಾಡಕತ್ತಾಳ.
ನಾನು ಸ್ಮ್ಯಾಶ್ ಮಾಡೇನ.
ಭಾರಿ ಚಂದ ಮಾಡ್ಯಾವ ಸ್ಮ್ಯಾಶ್ ಎಲ್ಲ ಗಡ್ಡಿ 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 ಹಂಗ ಉಳಿಸಿ. ಹ್ಞೂ ಚಿನ್ನಿ ಆಟ ಅಲ್ಲಿ ಹೊರಗೆ ಜೋರ್ ನಡ್ದೈತಿ, ಜೋರ್ ಜೋರ್. ಆ ನಿಮ್ಮ ಮಮ್ಮಿ ಹೋದ್ಲು ಊರಿಗೆ, ಬುರ ಹೋದ್ಲು ಮಮ್ಮಿ. ಹಾ ಹಾ ಮಮ್ಮಿ ಮಮ್ಮಿ ಎಲ್ಲದು ಹೋದ್ಲು, ಬುರ್ರ ಬುರ್ರ ಹೋದ್ಲು. ಹ್ಮ್ ಹ್ಮ್ ಬುರ್ರ ಹೋದ್ಲು ಮಮ್ಮಿ. ಎಲ್ಲೋದು ಮಮ್ಮಿ? ಹೊರಗೆ ಎಲ್ಲದ ನೋಡ ಹುಡುಕು.
ಹಾ ಮಮ್ಮಿ ಸುರ್.
ಹುಡ್ಕ್ಯಾಕ ಹುಡ್ಕಕಂದಿದೆ ಗುಂಡ ಮನೆ. ಎಲ್ಲದ ನಿಮ್ಮ ಮಮ್ಮಿ ಹುಡುಕು? ಎಲ್ಲದ ನೋಡು ಹುಡುಕು. ಎಲ್ಲದ ಎಲ್ಲದ ನೋಡು ಹುಡುಕು. ಎಲ್ಲದ ಚಿನ್ನಿ ಮಮ್ಮಿ ನೋಡಲ್ಲೇ, ಎಲ್ಲದ ನೋಡು ಮಮ್ಮಿ. ಎಲ್ಲದ ಎಲ್ಲದ ಮಮ್ಮಿ? ಹ ಎಲ್ಲದ ಕನವಳು ಕನವಳು ಮಮ್ಮಿ. ಹ ಎಲ್ಲದ ಎಲ್ಲದ?
ಬರ್ರಿ ಏ ಇಬ್ರು ಬರ್ರಿ ಬರ್ರಿ.
ಪಲ್ಯ ಮಾಡೋಣ ಚಿನ್ನಿ, ಪಲ್ಯ ಮಾಡೋಣ, ಪಲ್ಯ ಮಾಡೋಣ.
ಬಿಡಿ.
ಯಾಕೆ ಮಾಡಿ?
ಮೊನ್ನೆ ಉಪ್ಪಿನಕಾಯಿ ಕೊಟ್ಟಿದ್ವಿ, ಹೆಂಗ್ ಮಾಡಿಲ್ಲ? ಅಲ್ಲಿ ಹಾ ಬಾಯ್ ಬಾಯ್ ಮಾಡ್ಬಿಡು ಎಲ್ಲರಿಗೂ. ಹಾಂ ಹಾಯ್ ಮಾಡು, hi hi guys, good morning.
ಏನ ತಿನ್ನುದು?
ಮಮ್ಮ ಅಮ್ಮ ಅಮ್ಮ ಅಮ್ಮ
ಸೈತಿ.
ಹ್ಞೂ ಮಾಮ ಸೀತಿ.
ಚಿನ್ನಿ ಬೂ.
ಬೂ ಕುಡಿಯೋ, ಬೂ ಕುಡಿ.
ಇಲ್ಲ ಪಲ್ಯ.
ಬೂ ಇಲ್ಲ.
ಮತ್ತ ಅನ್ವಿತ ಹತ್ಕೊಂಡ್ ಏನ್ ಮಾಡ್ಲಿ? ಏಯ್.
ಆ ಖಾರ ಐತಿ.
ಖಾರ
ನ್ಯೂಸ್.
ಹ್ಞೂ ಓಕೆ, ಕುನ್ಕೋತ ಕುನ್ಕೋತ ಹೊಂಟ್ಲ. ಅವು ಅಕ್ಕ ತೊಗೊಂಡ್ ಹೋಗ್ತಾರ, ನೀ ಇಲ್ಲೇ ಹಾಕೊಂತ ಕುಂದ್ರು. ಮತ್ತು ಯಾಕ ಬೇದಿಲ್ಲ ಅದು? ಒಂದು ನಾನು ತೊಗೊಂಡು ಹೋಗ್ಬಿಡ್ತೀನಿ ನೋಡು ಮತ್ತೆ. ಹಿಡಿದು ದಮ್ಮ ಹಾಕ್ತ ನಮ್ಮ ತಮ್ಮ ದೋಸೆ. ನೋಡ್ರಿ, ಇಷ್ಟೊತ್ತನ ದೋಸೆ ನಮ್ಮ ಅರವಿನಗ ಆ್ಯಂಡ್ ಅನ್ವಿತಾಗ ತಂಗಿಗೆ ಎಲ್ಲರಿಗೂ ಹಾಕಿ ಕೊಟ್ಟ. ನಾನು ಇವ ಹಾಕ್ಕೊಂಡು ತಿನ್ಲಂತ ನಾ ಮಾಡಿದ್ರೆ ಎಲ್ಲರಿಗೂ ಹಾಕ್ಕೊಂತ ನಿಂತಾನೆ. ಎಲ್ಲ ತೋರ್ಸ್.
ಏನಿಲ್ಲ ಓಟ.
ತೋರಿಸ್ಬೇಕಾ ಇಲ್ಲ ನಮ್ಮ ವ್ಯೂವರ್ಸ್ಗೂ ನಮ್ಮ ಚಿನ್ನಿ ಫೋಟೋ.
ಮಮ್ಮ ಎಡಿಟ್ ಮಾಡಿದಿ? ಮಮ್ಮ ಎಡಿಟ್ ಮಾಡಿದಿ?
ಇಲ್ಲಿ ನೋಡ್ರಿ, ಇದು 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 ಐತಲ್ರಿ, ಇದು ಗುರಾಯಿಸ್ಕೊಂಡ್ ನಿಂತೈತ್ ನೋಡ್ರಿ.
ಎಡಿಟ್
ಇದು ಲುಕ್ ನೋಡ್ರಿ, ಲುಕ್. ಬರೀ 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 ನೆನೆ ತಕ್ಕೊಂಡ್ ಹಾಕಿರ್ತೈತ್ರಿ ಇದು. ಹ್ಞೂ ಹ್ಞೂ ಅವ್ರ ಮಮ್ಮಿಗೆ ಏನಾರು ಇದು ಮಾಡಿದ್ರೆ ಹಂಗೆ ಅಕ್ಕಿ ಅಕ್ಕಿ ಹಂಗೆ ಮಾಡ್ತಾಳ ನೋಡ್ರಿ ಚಿನ್ನಿ.
ಮಮ್ಮಿ, ಚಿಕ್ಕಮ್ಮ ನನ್ನ ಕಡೆ ಬರ್ತಾಳ ಅಂತ ಹಿಂಗ್ ಮಾಡಕ್ತಿದ್ಲ.
ಹೇ
ನೋಡ್ರಿ ನಮ್ಮ ಚಿನ್ನಿ ಫೋಟೋ ಗಿಚ್ಚಾಗೈತಿ ನೋಡ್ರಿ, ಮಸ್ತ್ ಆಗೈತಿ.
ಏ ಹರ್ಸು ಹಾಕಿದಿನ ಹರ್ಸು.
ಹಾಂ, ಬೀಚ್ನಾಗನ ನಿಂತು ತೆಗಸ್ಕೊಂಡಂಗೆ ಆಗೈತಿ.
ಇಲ್ಲಿ ಇಲ್ಲಿ
ತೆಂಗಿನಕಾಯಿ ತೆಂಗಿನಕಾಯಿ ಗಿಡದಾಟ ಎತ್ತರದಲ್ಲ ಚಿನ್ನಿ. ತಾ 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 ತಾ. ಇನ್ನ ಏನದ ನೋಡ ಅನ್ನ, ಏನದ ನೋಡ ಅನ್ನ. ಅಣ್ಣ ಆತು, ಈಗ ತಾತ ಅಂತು. ತಾತ ಅನ್ಕೊಂತ ಹೋದ್ಲಿ ಇಷ್ಟೊತ್ತ ನಾನು ನಾನು ಅನ್ಕೊಂತ ಹೋದ ಅಂತಿದ್ಲ, ಈಗ ತಾತ.
ನಾ ರೆಡಿ ಆದೆ.
ನಾ ರೆಡಿಯಾಗಿ ಯಾವ ತಾತ ಯವ್ವ ನಿನ್ ನಿಂದು ಭಾಳ ಐತ್, ಮಾಡಿ ಮಾಡಿ ಮಾಡ ತುಂಬಿಸಿ.
ನೋಡಿಲೆ.
ಓ
ಅಲ್ಲ, ಇವ್ ಮಾಡ್ಕೊಂಡಿದ್ದು ಕಾಣವಲ್ಲ ನೋಡಿಲೆ.
ನೀನ ಮಾಡಿ ನವ್ನ.
ಹ್ಮ್ ಹ್ಮ್
ಹ್ಞೂ ಯಾವ್ದಾರ ಮುಂದೆ ಹೋಗಿ ಹೇಳು, ನಾನು ಮುಂದೆ ಹೇಳ್ಬೇಡ ನೀನು.
ನಾನು ನಿನ್ ಮುಂದೆ ಹೇಳತ್ತೀನಿ, ಯಾರ ಮುಂದೆ ಯಾಕೆ ಹೇಳಿ?
ಹ್ಞೂ, ನಂಬೋರ್ ಮುಂದೆ ಹೋಗಿ ಹೇಳು, ಅಲ್ಲಿ ನೋಡಲಕ್ಕಿ.
ನೀನ್ ನಂಬುತ್ತೀಯ ನಾನು ಮಾತಾಡ್ಕ ಹೇಳ್ತೀನಿ ಅಲ್ಲ.
ಹ್ಞೂ, ನಿನ್ನ ಮಾತು ನಂಬ್ತಾರಂತ ಯಾರು ಹೇಳ್ದಾರ? ಹೋಗ್ಯಾರ ಅವ್ರ ಮುಂದೆ, ಅಷ್ಟ್ರ ಮುಂದೆ ಹೋಗ್ಯಾರ ಬಾ. ಆಕೆ ಚಿನ್ನಿ ನಿಂದ್ರಲಿಲ್ಲ ಅಂತೇಳಿ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಹಸ್ಬೆಂಡ್ ಡ್ಯೂಟಿಯಿಂದ ಬಂದರು. ಅನ್ವಿತಾ, ಅರ್ವಿನು, ತಂಗಿ, ತಮ್ಮ, ಸೊ ಇವ್ರ ನಾಲ್ಕು ಮಂದಿ ಆಲ್ರೆಡಿ ಹೋಗ್ಯಾರ. ಚಿನ್ನಿ ಐದು ಮಂದಿ ರೆಡಿ ಆಗಿಂದ ಒಟ್ಟು ಚಿನ್ನಿಗೆ ನಿಂದ್ರುವಂಗಿಲ್ಲ, ಜಲ್ದಿ ಹೊರಗೆ ಹೋಗ್ಬೇಕು, ಇಲ್ಲಾಂದ್ರೆ ಜೋರಂದ್ರೆ ಜೋರು ಅಳಕ್ಕೆ ಚಾಲು ಮಾಡ್ತಾಳೆ. ಆ್ಯಕ್ಚುಲಿ ಅಳಕ್ಕಂತಿದ್ಲು. ಸೊ ಹಸ್ಬೆಂಡ್ ಈಗ ಬಂದು ಫ್ರೆಶ್ ಆಗಿ ಈಗ ನಾನು ಹಸ್ಬೆಂಡ್ ಬೈಕ್ ಮ್ಯಾಗ ಹೊಂಟೆ ನೋಡ್ರಿ. ಅವ್ರು ನಡ್ಕೊತ ಹೋಗ್ಯಾರ ಅವ್ರೀಗ. ಇವತ್ತು ನವರಾತ್ರಿ ಏಳನೇ ದಿನ ಆಗಿರೋದ್ರಿಂದ ಆರೆಂಜ್ ಕಲರು, ಕೇಸರಿ ಕಲರ್ ನೋಡ್ರಿ, ಕಾಳರಾತ್ರಿ ದೇವಿನ ಪೂಜೆ ಮಾಡ್ತಾರೆ. ಸೊ ಬರ್ರಿ ದೇವ್ರಿಗೆ ಹೋಗಿ ಉಡಿ ತುಂಬಿ ದೀಪ ಹಚ್ಚಿ ಬರೋಣಂತ.
ಅವ್ರ ದೇವಸ್ಥಾನಕ್ಕೆ ಹೋಗಿ ಮುಟ್ಟ್ಯಾರನ ಏನ್ ಮಾಡ್ಯಾರ?
ಬಾಳೆಹಣ್ಣು ಎಲ್ಲಿ ತೊಂದ್ರಿ?
ಹ್ಮ್, ತಗೊಂದಿನಿ.
ದೇವಿಗೆ ನೋಡ್ರಿ ಫ್ರೆಂಡ್ಸ್, ನವರಾತ್ರಿ ಏಳನೇ ದಿನ ಆರೆಂಜ್ ಕಲರ್ ಸ್ಯಾರಿನ ಉಡ್ಸಿದಾರ. ಸೊ ನೋಡ್ತಾ ಇರ್ಬೋದು.
ಇಲ್ಲಿನೂ ದೊಡ್ಡನ ಅದಾವ,
ಛೋಟಾ ಛೋಟಾ.
ಇಲ್ಲಿ ದೊಡ್ಡನ ಅದಾವ. ಇಟ ಆಗ್ಬೇಕು, ಇಟ ಕೈ ಅಂಗೈ ಆಟ ಆಗ್ಬೇಕು ಹಿಂಗೆ ಟ್ರಾವೆಲ್ ಮಾಡುವಾಗ.
ಸಾಕಿನ ಒಂದು ಗೊಂಬೆ ಬರ್ರಿ.
ಯಾಕೆ ಒಂದು ಗೊಂಬೆ ಬರ್ರಿ. ಇಲ್ಲದ ನೋಡಿ, ಕೀ ಬಂಚ್ ಟೈಪ್ ತಗೊಂತೀನ. ಇಲ್ಲೇ ಬಗ್ಲಾಗ ಹೊತ್ಕೊಳಕ್ ಬರ್ಲಿ ಇವು. ಹಾ ಹ್ಮ್ ಸರ ಗೊರ್ಮಾಳ ಅದ ನೋಡಿ. ಏನ್ ಕ್ಲಿಪ್ ಬೋ ತಗೋ ಅಲ್ಲಿ.
ಗೊಂಬೆ ಎಲ್ಲಿ ಬಾ ಕೊಡಿಸ್ತೀನಿ, ಅಲ್ಲಿ ಬಾ ಕೊಡಿಸ್ತೀನಿ.
ಮಮ್ಮಿ ಪಾಪನ್ ತಂಬರ
ಹ್ಮ್ ಯಾವ್ದು ಬೇಕು ನೋಡ್ ತಗೋ. ವೈಟ್ ಕಲರ್ ತಗೋ, ಬ್ಲ್ಯಾಕ್, ನಿನ್ಗೆ ಯಾವ್ದು ಬೇಕನ್ನ ತಗೋ
ಇಪ್ಪತ್ತು ರೂಪಾಯಿ ಅಂತ
ತಗೋ.
ಕೊಡ್ಬರ್ರಿ.
ಚಿನ್ನಿಗೆ ಎರಡನ್ನ ತಗೊಂತೀನ?
ಎರ್ಬೆಂಡೆ ಅಲ್ಲಿದಾವು
ಇಲ್ಲದವ ಕಾಣವಲ್ಲ.
ಅಂತದ್ ಇಟ್ಕೊಂಡ್ರೆ
ಹಾ, ಹೂವ ತಂಬೋಗ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ದುರ್ಗಾದೇವಿಗೆ ಬಂದ್ವಿ, ನೋಡ್ತಾ ಇರ್ಬೋದು. ಟಾಟಾ ಚಿನ್ನಿ, ಟಾಟಾ ಮಾಡ, ಟಾಟಾ. ಎಲ್ಲೋಗಿರ್ನ ಇವ್ರು? ಬುಳಪ್ಪ ಅರುಣ ಕಾಣವಲ್ರಿ ಇವ್ರು. ಆ, ನಾವೆಲ್ಲರೂ ಒಂದ್ ಕಡೆ ಇದ್ರ ಅವ್ರಿಬ್ರು ಒಂದ್ ಕಡೆ ಹೋಗಿ ಹೋಗ್ಬಿಟ್ಟಾರ ನೋಡ್ರಿ. ಈಗ ದರ್ಶನ ತಗೊಂಡು ಪ್ರಸಾದ ತಗೊಂಡ್ವಿ. ಸೊ ಸಣ್ಣಗ ಜುಬ್ರಣಿ ಉದ್ರಾಕಂದೈತಿ, ಅದ್ರ ಸಂಬಂಧ ಈಗ ಛತ್ರಿ ಏರ್ಸಿ ನಿಂತಾರ ನೋಡ್ರಿ. ಚಿನ್ನಿಗೆ ಇವತ್ ಕ್ಯಾಪ್ ಹಾಕೊಂಬಂದಿಲ್ಲ, ಮುದ್ದ ದಿನ ಹಾಕೊಂಬರ್ತಿದ್ವಿ, ಇವತ್ ಹಾಕೊಂಬಂದಿಲ್ಲ.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ನಮ್ಮಿರದಾಗ ಇವತ್ತು ಪ್ರಸಾದ ಇತ್ತು, ಬಿಸಿಬೇಳೆಭಾತ್ ಮಾಡಿದ್ರು. ನಂದು ಮತ್ತು ಹಸ್ಬೆಂಡ್ದು ಸ್ವಲ್ಪ ಹೊರಗಡೆ ಕೆಲಸ ಇತ್ತು. ನಾವು ದುರ್ಗಾದೇವಿ ದರ್ಶನ ತಗೊಂಡು ಡೈರೆಕ್ಟ್ ಹೋಗ್ಬಿಟ್ವಿ. ತಂಗಿ ಮತ್ತು ತಮ್ಮ ಅನ್ವಿತಾ ಅರ್ವಿನ ಅವರು ಮನೆ ಕಡೆಗೆ ಹೋದರು. ಆ್ಯಂಡ್ ನಾವು ಹೋದ ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತಾ ಇಲ್ಲಿ ಪ್ರಸಾದ ಇರೋದನ್ನ ನೋಡಿದ್ವಿ. ಪ್ರಸಾದ ತೊಗೊಳಕಂತಿದ್ವಿ. ತಂಗಿ ತಮ್ಮರವರು ಅಲ್ಲೇ ಇದ್ದರು. ಸೊ ಎಲ್ಲರೂ ಈಗ ನವರಾತ್ರಿ ಹಬ್ಬದ ದುರ್ಗಾದೇವಿದು ಪ್ರಸಾದ ತೊಗೊಳಕಂತೀವಿ. ಆ್ಯಂಡ್ ದಾಂಡಿಯಾ ಆಡೋರು ದಾಂಡಿಯಾ ಆಡಕ್ಕಂತಾರ, ಪ್ರಸಾದ ತಗೊಳ್ಳೋರು ಪ್ರಸಾದ ತಗೊಳಕಂತಾರ.
जे साईडून थांबलेले प्रेक्षक आहेत त्यांना विनंती आहे, थोडं मागवून थांबलं तर बरं होईल. खेळणाऱ्या.
ಅಲ್ಲೇ ಪಟನ್ಗಿ ಮೇಲೆ ನಿಂದ್ರಿಸಿ ಫೋಟೋ ತೆಗೆದ್ವಲ್ಲ, ನಿಂತಿದ್ದದು.
ನಿಂತಿದ್ದನ ಕುಂತಿದ್ ಮಾಡಿ ನೋಡ್ರಿ ನಮ್ಮ ಚಿನ್ನಿ ಫೋಟೋ ನಮ್ಮ ಬಳಪ್ಪ ಹೆಂಗೆ ಮಾಡ್ಯಾನ ನಮ್ಮ ತಮ್ಮ ಎಡಿಟ್. ನಮ್ಮ ಚಿನ್ನಿ ದೇವಿ ಥರ ಕನಕತ್ತ ಮಿನಿ ಇಟ ಸೀರೆ ಉಟ್ಕೊಂಡು ಇದೊಂದು ಎಡಿಟ್ ಮಾಡ್ಯಾನ ಬೀಚ್ನ್ಯಾಗ ನಿಂತರಗತೆ.
ಯಾರ ಇಲ್ಲ ಇದನ್ಯಾ ಆಕಿನ್ನ ಅವಾಗ ಹಲ್ ಬಂದಿದ್ವನು ಹೊಲ್ಲದವ.
ಹಾಂ ಬಂದಿದ್ದು ಎಲ್ಲಿ ತೊಂಬ ಹಲ್ಲವ ಏ ಫೋಟೋದಾಗ ಇರ್ಬೇಕಲೇ ಹಲ್ಲ.
ಆ ಮುಂದಿನ ಎರಡ್ ಹಲ್ ಬಂದಿದ್ದು, ಮ್ಯಾಗಿನ ಬಂದಿದ್ವ, ಕೆಳಗಿನ. ನಾವ್ ಬಂದ್ವಿ, ನಮಗೂ ಕೊಟ್ರು. ಮತ್ತ ಅರ್ವಿನ್ ಹೋಗಿ ಮತ್ತ ಅವ ಒಂದ್ ಇಸ್ಕೊಂಬಂದ.
ಎಲ್ಲರೂ ಕೊಡಕತ್ತಿದ್ರ ಬಲೂನು.
ನೋಡಿ, ಟೂಸ್ ಆಗೈತಿ ಇದೊಂದು.